ಸರ್ಕಾರಿ ಶಾಲೆ ಮಕ್ಕಳಿಗೆ ನೀರು ಹೊತ್ತು ತರೋ ಶಿಕ್ಷೆ. ಅರ್ಧ ಕಿಲೋಮೀಟರ್ ದೂರದಿಂದ 20 ಲೀಟರ್ ಕುಡಿಯುವ ನೀರಿನ ಕ್ಯಾನ್ ಹೊತ್ತು ತರೋ ಪರಿಸ್ಥಿತಿ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕಣ್ಣೆರೆದು ಇತ್ತ ನೋಡಿ. ಬರೋಬ್ಬರಿ 20 ಲೀಟರ್ ನೀರಿನ ಕ್ಯಾನ್ ಹೊತ್ತು ಅರ್ಧ ಕಿಲೋಮೀಟರ್ ದೂರದಿಂದ ತರೋ ಪರಿಸ್ಥಿತಿ ಇದು. ರೋಣದ ಎಸ್ಆರ್ ಪಾಟೀಲ್ ಬಾಲಕರ ಸರಕಾರಿ ಮಾದರಿ ಕೇಂದ್ರ ಶಾಲೆಯಲ್ಲಿ ನಿತ್ಯ ಇದೇ ಸ್ಥಿತಿ. ಘಟನೆ ಶಾಲೆಯಿಂದ ಅರ್ಧ ಕಿಲೋಮೀಟರ್ನಷ್ಟು ದೂರದಲ್ಲಿರೋ ಶುದ್ಧ ಕುಡಿಯುವ ನೀರಿನ ಘಟಕ. ಪ್ರತಿನಿತ್ಯ ಅಲ್ಲಿಂದ ನೀರು ತರೋ ವಿದ್ಯಾರ್ಥಿಗಳು ನೀರಿನ ಕ್ಯಾನ್ ಭಾರ ತಾಳಲಾರದೆ ಒಬ್ಬರಿಗೊಬ್ಬರು ಕ್ಯಾನ್ ಹೊರುತ್ತಾ ಶಾಲೆಗೆ ತಂದ ವಿದ್ಯಾರ್ಥಿಗಳು. ಬಡ ಜನರು ತಮ್ಮ ಮಕ್ಕಳು ಚೆನ್ನಾಗಿ ಓದಲಿ ಅಂತ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಕಳಿಸ್ತಾರೆ. ಆದರೆ ಅಲ್ಲಿನ ಶಿಕ್ಷಕರು ಪಾಠ ಮಾಡೋದು ಬಿಟ್ಟು ನೀರು ತರೋಕೆ ಕಳಿಸಿದ್ದು ಎಷ್ಟರ ಮಟ್ಟಿಗೆ ಸರಿ? ತಮ್ಮ ಭಾರದಷ್ಟು ಭಾರದ ನೀರಿನ ಕ್ಯಾನ್ ಹೊತ್ತು ತರೋ ದೃಶ್ಯ. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತು ತಪ್ಪಿತಸ್ಥ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಶಿಕ್ಷಣ ಪ್ರೇಮಿಗಳ ಆಗ್ರಹ.